ಇವತ್ತು ನಿಮ್ಮ ಕಿಚನಿಂದ ಲಡ್ಡು ಮೂಲಕ ಟ್ರೀಟ್ಮೆಂಟ್ ಹೇಗೆ ಕೊಡೋದು ಅಂತ ಹೇಳ್ಕೊಡ್ತೀನಿ. ಇವತ್ತು ನಾವು ಮಾಡ್ತಾ ಇರೋದು ಐರನ್ ಲಡ್ಡು. ಮಕ್ಕಳಿಗೆ especially 6 months to 1 year, 2 years, 3 years, 4 years ಈ ಥರ ಸಣ್ಣ ವಯಸ್ಸಲ್ಲಿ ಇರುವ ಮಕ್ಕಳಿಗೆ ತುಂಬ ಮುಖ್ಯವಾಗಿರುವ ನ್ಯೂಟ್ರಿಯೆಂಟ್ಸ್ ಬಂದ್ಬಿಟ್ಟು 3: ಪ್ರೋಟೀನ್, ಕ್ಯಾಲ್ಶಿಯಂ ಮತ್ತು ಐರನ್. ಐರನ್ ಕಂಟೆಂಟ್ ಆಹಾರದಲ್ಲಿ ಸಾಕಷ್ಟು ಇದ್ದರೆ ಮಾತ್ರ ಮಕ್ಕಳಿಗೆ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಚೆನ್ನಾಗಿರತ್ತೆ. ಸೊ ಅದಕ್ಕೆ ನಾವಿವತ್ತು ಒಂದು 2-3 high iron rich ingredients use ಮಾಡಿಕೊಂಡು ಲಡ್ಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀವಿ. ಅದೇ ಲಡ್ಡುವನ್ನು ಅಬ್ಸಾರ್ಪ್ಷನ್ ಪವರ್ ಜಾಸ್ತಿ ಮಾಡೋಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಕೂಡ ಇದೆ, ಅದನ್ನು ಮಿಕ್ಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀವಿ. ಶುರು ಮಾಡೋಣ. ಐರನ್ ಲಡ್ಡುಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಫಸ್ಟು ಗೋಡಂಬಿ, ಮತ್ತು ಪಂಪ್ಕಿನ್ ಸೀಡ್ಸ್ ಕುಂಬಳಕಾಯಿ ಬೀಜಗಳು, ಮತ್ತು ಡೇಟ್ ಪೇಸ್ಟ್ ಖರ್ಜೂರ ಪೇಸ್ಟು, ಲಾಸ್ಟಾಗಿ ನಿಂಬೆಹಣ್ಣು. ಫಸ್ಟು ಬೇಸ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಖರ್ಜೂರ ಪೇಸ್ಟು. ಖರ್ಜೂರ ಪೇಸ್ಟ್ ಏನಿಲ್ಲ, ಬರೀ ಖರ್ಜೂರನ ಬೀಜ ತೆಗೆದು, ಮಾಮೂಲಿ ಖರ್ಜೂರ ಬೀಜ ತೆಗೆದು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಇದು ಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಖರ್ಜೂರ ಪೇಸ್ಟ್ ಇಲ್ಲ ಅಂದರೆ ಖರ್ಜೂರ ತಗೊಂಡು, ಮಾಮೂಲಿ ಖರ್ಜೂರ ತಗೊಂಡು ಸ್ವಲ್ಪ ನೀರಲ್ಲಿ ನೆನೆಸಿಟ್ಬಿಟ್ರೆ ಸಾಫ್ಟ್ ಆಗೋಗುತ್ತೆ. ಅದನ್ನು ಗ್ರೈಂಡ್ ಮಾಡಿ ಯೂಸ್ ಮಾಡ್ಕೋಬೋದು. ಬಟ್ ಅದರಲ್ಲಿ ಪ್ರಾಬ್ಲಮ್ ಏನಂದರೆ ಒಂದೇ ದಿವಸದಲ್ಲಿ ಹಾಳಾಗ್ಬಿಡುತ್ತೆ ಲಡ್ಡು. ಸೊ ಸೇಮ್ ಡೇ ತಿನ್ನಬೇಕಾಗತ್ತೆ. ಅದರಿಂದ ನಾನೇನು ಮಾಡಿದ್ದೀನಿ, sampoornaahara.com ವೆಬ್ಸೈಟಿಂದ ಖರ್ಜೂರ ಪೇಸ್ಟು, ಡೇಟ್ ಪೇಸ್ಟ್ ಆರ್ಡರ್ ಮಾಡಿದ್ದೀನಿ. ಇದರಲ್ಲಿ ಲಡ್ಡು ಮಾಡಿದರೆ 2 ವಾರ, 3 ವಾರ, 1 ತಿಂಗಳು ತನಕ ಇಟ್ಕೋಬೋದು, ಚೆನ್ನಾಗಿ ಇರುತ್ತೆ. ಸೊ ಇದು ಫಸ್ಟ್ ಇಂಗ್ರೀಡಿಯೆಂಟು. ಇದು ನಾವು ಪ್ಲೇಟಲ್ಲಿ ಹಾಕೊಳ್ಳೋಣ. ಸೆಕೆಂಡ್ ಇಂಗ್ರೀಡಿಯೆಂಟ್ ಗೋಡಂಬಿ. ಗೋಡಂಬಿ ನಾವು ಅನ್ಹೆಲ್ತಿ ಅನ್ಹೆಲ್ತಿ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ಆ್ಯಕ್ಚುಲಿ ಗೋಡಂಬಿಯಲ್ಲಿ ಕೊಲೆಸ್ಟ್ರಾಲೇ ಇಲ್ಲ, ಮತ್ತು ಹೈ ಐರನ್ ಕಂಟೆಂಟ್ ಕೂಡ ಇದೆ. ಅದರಿಂದ ಐರನ್ ಲಡ್ಡುಗೆ ಮುಖ್ಯವಾಗಿರೋ ಇಂಗ್ರೀಡಿಯೆಂಟು ಗೋಡಂಬಿ. ಖರ್ಜೂರದಲ್ಲೂ ಐರನ್ ಇದೆ, ಗೋಡಂಬಿಯಲ್ಲೂ ಐರನ್ ಇದೆ. ಮೂರನೇ ಇಂಗ್ರೀಡಿಯೆಂಟು ಪಂಪ್ಕಿನ್ ಸೀಡ್ಸ್ ಅಥವಾ ಕುಂಬಳಕಾಯಿ ಬೀಜ. ಈ ಕುಂಬಳಕಾಯಿ ಬೀಜವನ್ನು ಇದರಲ್ಲೇ ಮಿಕ್ಸ್ ಮಾಡಿಕೊಂಡು ಹಂಗೆ ಡೈರೆಕ್ಟಾಗಿ ಹಾಕೊಂಡು ಮಾಡ್ಕೋಬೋದು. ಅಷ್ಟೇ, ನಮ್ಮ 3 ಇಂಗ್ರೀಡಿಯೆಂಟ್ಸ್ ರೆಡಿ ಆಯಿತು. ನಾಲ್ಕನೇ ಇಂಗ್ರೀಡಿಯೆಂಟ್ ಮುಖ್ಯವಾಗಿರೋದು ನಿಂಬೆಹಣ್ಣಿನ ರಸ. ನಿಂಬೆಹಣ್ಣು ಎಲ್ಲಿ ಲಡ್ಡುಗೆ ಬಂತು ಅಂತ ಕೇಳಿದ್ರೆ, ಈ ಐರನ್ ಇದೆ ಅಲ್ವಾ, ಅದು ನಮ್ಮ ಬಾಡಿಯಲ್ಲಿ ಅಬ್ಸರ್ವ್ ಮಾಡೋಕ್ಕೆ ವಿಟಮಿನ್ ಸಿ ಇಲ್ಲ ಅಂದರೆ ಅಬ್ಸರ್ವ್ ಆಗಲ್ಲ ಕರೆಕ್ಟಾಗಿ. ಅದರಿಂದ ಈ ನಿಂಬೆಹಣ್ಣು ರಸ ಇಲ್ಲದೆ ಈ ಲಡ್ಡು ಮಾತ್ರ ಮಾಡಿ ತಿಂದರೆ ಅದರಿಂದ ಐರನ್ ಅಬ್ಸಾರ್ಪ್ಷನ್ ಅಷ್ಟೊಂದು ಚೆನ್ನಾಗಿ ಇರಲ್ಲ. ಅದರಿಂದ ಈ ನಿಂಬೆಹಣ್ಣಿನ ರಸ ಮಿಕ್ಸ್ ಮಾಡಿಕೊಂಡು ಈ ಲಡ್ಡು ಮಾಡಕ್ಕೆ ಹೋಗ್ತಾ ಇದ್ದೀವಿ. ಅಷ್ಟೇ, ಎಲ್ಲ ಹಾಕಿದ್ಮೇಲೆ ಬೇರೆ ಏನು ಕೈ ಮಿಷಿನ್ ಶುರು ಮಾಡಿ ಮಿಕ್ಸಿಂಗ್ ಮಾಡಬೇಕಷ್ಟೆ.
ಅಷ್ಟೇ, laddu mix ready. 1 minute ಕೂಡ ಆಗಲಿಲ್ಲ ಇದಕ್ಕೆ. ಅಷ್ಟು ಸುಲಭ, ಅಷ್ಟು ಸಿಂಪಲ್ ರೆಸಿಪಿ ಇದು. ನೀವು ರೋಲ್ ಮಾಡಿದ್ರೆ, ಲಡ್ಡು ಮಾಡಿದ್ರೆ ಮುಗೀತು. ಐರನ್ ಲಡ್ಡು ರೆಡಿ ಆಗಿಬಿಟ್ಟಿದೆ. ಈ ಐರನ್ ಲಡ್ಡು ಖಂಡಿತ ನೀವು ಟ್ರೈ ಮಾಡಿ ಮನೆಯಲ್ಲಿ, ಮಕ್ಕಳಿಗೆ ಕೊಡಿ. ಮತ್ತು ವಿಮೆನ್ಗೂ ಇದು ತುಂಬ ಒಳ್ಳೆಯದು. ಎಸ್ಪೆಷಲಿ ಅನಿಮಿಯಾ ಇರೋರಿಗೆ ಐರನ್ ಲಡ್ಡು ತಿಂದರೆ ಅನಿಮಿಯಾ ಬೇಗ ಸರಿಯಾಗೋಕ್ಕೆ ಚಾನ್ಸ್ ಇದೆ. ಮತ್ತು ಇನ್ನೂ ಮುಖ್ಯವಾಗಿ ಅದನ್ನು ಪ್ರಿವೆಂಟ್ ಮಾಡ್ಕೋಬೋದು. Haemoglobin level, RBC count ಎಲ್ಲ ಇಂಪ್ರೂವ್ ಮಾಡ್ಕೋಬೋದು.